ಮತ ಕಳ್ಳತನದಲ್ಲಿ ಚುನಾವಣಾ ಆಯೋಗ ಮತ್ತು ಬಿಜೆಪಿ ಕೈಜೋಡಿಸಿ ದೇಶಕ್ಕೆ ಮತ್ತು ದೇಶದ ಪ್ರಜಾಪ್ರಭುತ್ವಕ್ಕೆ ದ್ರೋಹವನ್ನ ಎಸಗಿದೆ. ಅಕ್ರಮ ಮತದಾರರ ಪಟ್ಟಿ ತಯಾರಿಸುವಲ್ಲಿ ಇಬ್ಬರು ಶಾಮೀಲಾಗಿರುವ ಕಾರಣ ಇಬ್ಬರೂ ಒಂದೇ ಹೇಳಿಕೆಯನ್ನ ನೀಡ್ತಿದ್ದಾರೆ. ಸಂವಿಧಾನಿಕ ವ್ಯವಸ್ಥೆ ದುರ್ಬಲವಾಗಿರುವ ಕಾರಣವೇ ಪ್ರಶ್ನೆಯನ್ನ ಎತ್ತಲಾಗಿದೆ. ನೈತಿಕತೆ ಇದ್ರೆ ಅಕ್ರಮವನ್ನ ನಡೆಸಿ ಅಧಿಕಾರ ಗಳಿಸಿಕೊಂಡವರು ರಾಜೀನಾಮೆ ನೀಡಿ ಹೊಸ ಜನಾದೇಶಕ್ಕೆ ಹೋಗಬೇಕು ಎಂದು ಕೆಪಿಸಿಸಿ ವಕ್ತಾರ ಅಮಲ ರಾಮಚಂದ್ರ ಆಗ್ರಹಿಸಿದರು. ದೇಶದ ಎಲ್ಲಾ ಸಂವಿಧಾನಿಕ ಸಂಸ್ಥೆಗಳನ್ನ ಕೈವಶದಲ್ಲಿಟ್ಟುಕೊಂಡು ಜನಾಧಿಪತ್ಯವನ್ನ ಅತಿಕ್ರಮಿಸ್ತಾ ಇರುವ ಕೇಂದ್ರದ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಚುನಾವಣಾ ಆಯೋಗದ ಮುಖ್ಯಸ್ಥರ ನೇಮಕಾತಿ ನಿಯಮಗಳಲ್ಲಿ ತಿದ್ದುಪಡಿಯನ್ನ ಮಾಡಿದೆ. ಹಳೆಯ ಪದ್ಧತಿಯಲ್ಲಿ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರನ್ನ ನೇಮಿಸುವ ಸಮಿತಿಯಲ್ಲಿ ದೇಶದ ಪ್ರಧಾನಮಂತ್ರಿ, ಗೃಹ ಮಂತ್ರಿ, ವಿರೋಧ ಪಕ್ಷದ ನಾಯಕರು ಮತ್ತು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಇದ್ರು. ಈಗ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರನ್ನ ಹೊರಗಿಟ್ಟಿದೆ. ಚುನಾವಣಾ ಆಯೋಗವೇ ನೀಡಿದ ದಾಖಲೆಯನ್ನೇ ರಾಹುಲ್ ಗಾಂಧಿ ಆರೋಪಿಸುವಾಗ ತೋರಿಸಿದ್ದು. ಅವರದ್ದೇ ದಾಖಲೆಗೆ ಇನ್ನೇನೋ ಆಧಾರ ನೀಡಬೇಕಾಗಿದೆ. ತಪ್ಪುಗಳನ್ನ ಮಾಡಿದ ಚುನಾವಣಾ ಆಯೋಗ ಕ್ಷಮೆಯನ್ನ ನೀಡಬೇಕು ಹೊರತು ರಾಹುಲ್ ಗಾಂಧಿ ಯಾಕೆ ಕೇಳಬೇಕು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈಗಾಗಲೇ ನೀಡಲಾದ ಉದಾಹರಣೆಗಳು ಸುಳ್ಳ. ಸಿಬಿಐ, ಇಡಿ ಚುನಾವಣಾ ಆಯೋಗ ದುರುಪಯೋಗ ಪಡಿಸಿಕೊಳ್ಳಲಾಗಿದ್ದು ಕಳ್ಳನಿಗೆ ದೂರು ಕೊಡುವ ಉದ್ದೇಶವೇನು? ಸ್ವತಂತ್ರ ತನಿಖಾ ಸಂಸ್ಥೆಯನ್ನ ಮಾಡಿ ಅಕ್ರಮವನ್ನ ತನಿಖೆ ನಡೆಸಬೇಕು. ಅಕ್ರಮ ಮತಚಲಾವಣೆಯ ಬಗ್ಗೆ ಚುನಾವಣಾ ಆಯೋಗ ಸ್ಪಷ್ಟೀಕರಣ ನೀಡಬೇಕಾಗಿದೆ. ಚುನಾವಣಾ ಆಯೋಗದ ಮುಖ್ಯಸ್ಥರು ರಾಜೀನಾಮೆಯನ್ನ ನೀಡಿ ಮನೆಗೆ ತೆರಳಿ ಸೂಕ್ತ ತನಿಖೆಯನ್ನ ಎದುರಿಸಬೇಕು ಎಂದು ಹೇಳಿದರು. ಇನ್ನು ಪ್ರಮುಖರಾದ ರವಿಪ್ರಸಾದ್ ಶೆಟ್ಟಿ, ರವೀಂದ್ರ ನೆಕ್ಕಿಲು, ನಿಹಾಲ್ ಶೆಟ್ಟಿ, ಚಂದ್ರಪ್ರಭಾ ಉಪಸ್ಥಿತರಿದ್ದರು.
ಎಲ್ಲ ದಾಖಲೆಗಳು ಅದು ಚುನಾವಣಾ ಆಯೋಗವೇ ಒದಗಿಸಿದಂತಹ ದಾಖಲೆಗಳು. ಅವರು ಏನು ಮತದಾರರ ಪಟ್ಟಿಯನ್ನು ಅಲ್ಲಿ ಪ್ರದರ್ಶನ ಮಾಡಿದ್ದಾರೆ, ಅವರು ಮತದಾರರ ಪಟ್ಟಿಯ ಯಾವ ಡೇಟಾಗಳನ್ನು ಅಲ್ಲಿ ಪ್ರದರ್ಶನ ಮಾಡಿದ್ದಾರೆ ಮತ್ತು ಆ ಮತದಾರರ ಪಟ್ಟಿಯನ್ನು ವಿಶ್ಲೇಷಿಸಿ ಯಾವ ಯಾವ ವಿಚಾರಗಳಲ್ಲಿ ಎಷ್ಟೆಷ್ಟು ನಕಲಿ ಓಟುಗಳು ಆಗಿದೆ ಅಂತ ಹೇಳಿದ್ದಾರೆಯೋ ಅದಕ್ಕೆ ಬೇಕಾದ ಎಲ್ಲ ದಾಖಲೆಗಳನ್ನು ಕೊಟ್ಟದ್ದು ಚುನಾವಣಾ ಆಯೋಗವೇ. ಹಾಗಿರುವಾಗ ಇದನ್ನು ಆಧಾರರಹಿತ ಮತ್ತು ಅಸಂಬದ್ಧ ಅಂತ ಅವರು ಹೇಳುವುದಾದ್ರೂ ಹೇಗೆ? ಇದು ಮೊದಲನೆಯ ಪ್ರಶ್ನೆ. ಅದು ಎರಡನೇದು, ಇದನ್ನು ಅವರು ಬೇಜವಾಬ್ದಾರಿಯುತ ಒಂದು ಆರೋಪ ಅಂತ ಹೇಳ್ತಾರೆ. ಹಾಗಿದ್ರೆ ಇವರು ಏನು ಮಾಡಿದ್ರು ಅದನ್ನೆಲ್ಲ ನಾವೆಲ್ಲರೂ ಕಣ್ಣು ಮುಚ್ಚಿ ಸಹಿಸಿಕೊಳ್ಬೇಕಾ? ಒಂದು ಆಡಳಿತ ಪಕ್ಷ ಮತ್ತು ಒಂದು ಚುನಾವಣಾ ಆಯೋಗ ಪರಸ್ಪರ ಶಾಮೀಲಾಗಿ ಒಬ್ಬರಿಗೆ ಒಬ್ಬರು ಅಥವಾ ಆಡಳಿತ ಪಕ್ಷವನ್ನು ಸಮರ್ಥಿಸುವ, ಬೆಂಬಲಿಸುವ ಒಂದು ಚುನಾವಣಾ ಏನು ಮತದಾರರ ಪಟ್ಟಿಯನ್ನು ಅವರು ತಯಾರಿಸ್ತಾರಂತಾದ್ರೆ ಅದನ್ನು ಪ್ರಶ್ನೆ ಮಾಡುವುದು ಅದು ಇಡೀ ದೇಶದ ಹಕ್ಕದು, ಎಲ್ಲ ಜನರ ಹಕ್ಕು. ಅದರಲ್ಲಿಯೂ ವಿಶೇಷವಾಗಿ ದೇಶದ ಜನರ ಧ್ವನಿಯಾಗಿರುವಂತಹ ವಿರೋಧ ಪಕ್ಷಗಳು, ಅದರಲ್ಲಿಯೂ ವಿರೋಧ ಪಕ್ಷದ ನಾಯಕರಾದಂತಹ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ಅಧಿಕೃತ ನಾಯಕರಾದಂತಹ ರಾಹುಲ್ ಗಾಂಧಿ ಅವರಿಗೆ ಅದು ಜವಾಬ್ದಾರಿಯಾಗಿದೆ. ಅವರು ಅವರ ಪ್ರಶ್ನೆಯನ್ನು ಎತ್ತಿದ್ದಲ್ಲ.
ಅವರು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಅನ್ಯಾಯ ಆಗಿದೆ, ಉಳಿದ ವಿರೋಧ ಪಕ್ಷಗಳಿಗೂ ಅನ್ಯಾಯ ಆಗಿದೆ, ಸತ್ಯ ಅದು. ಆದರೆ ಈ ವಿಚಾರದಿಂದಾಗಿ ಅನ್ಯಾಯ ಆದದ್ದು ಮೂಲದಲ್ಲಿ ದೇಶದ ಮತದಾರರಿಗೆ, ದೇಶದ ಪ್ರಜಾಪ್ರಭುತ್ವಕ್ಕೆ, ದೇಶದ ಇಡೀ ಚುನಾವಣಾ ವ್ಯವಸ್ಥೆಗೆ ಅಪಚಾರ ಆಗಿದೆ. ಹಾಗಾಗಿ ಇದನ್ನ ಅವರು ಅತ್ಯಂತ ಜವಾಬ್ದಾರಿ ಇರುವ ಕಾರಣದಿಂದಲೇ ಅವರು ಎತ್ತಿದ್ದಾರೆ. ಇನ್ನು ಅವರು ಮತ್ತೆ ಪುನಃ ಇನ್ನೊಂದು ಮಾತು ಹೇಳಿದ್ದಾರೆ, ಚುನಾವಣಾ ಆಯೋಗದವರು ಆಧಾರ ಕೊಡಿ. ಏನು ಆಧಾರ್ ಕಿಸೆಯಲ್ಲಿದ್ದ ಆಧಾರ್ ಕಾರ್ಡ್ ತೋರಿಸಬೇಕು ಅಂತ ಕೇಳ್ತಾ ಇರೋದು ಅವರು. ನೀವು ಕ್ಷಮೆ ಯಾಚಿಸಿ, ಯಾವ ಕಾರಣಕ್ಕಾಗಿ ಕ್ಷಮೆಯನ್ನ ಯಾಚಿಸಬೇಕು? ನೀವು ಏನು ಅಫಿಡವಿಟ್ ಹಾಕಿ, ಹೀಗೆಲ್ಲ ಪ್ರಶ್ನೆಗಳನ್ನು ಚುನಾವಣಾ ಆಯೋಗ ಎತ್ತಿ ಈ ವಿಷಯವನ್ನ ಲೈಟ್ ಮಾಡುವ, ದಿಕ್ಕು ತಪ್ಪಿಸುವ, ರಾಹುಲ್ ಗಾಂಧಿ ಅವರದ್ದೇ ತಪ್ಪು ಅನ್ನುವ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ಅವರದ್ದೇ ವೋಟರ್ ಲಿಸ್ಟು, ಅವರೇ ಕೊಟ್ಟಂತ ಏನು ಡಾಟಾ ಅದನ್ನೇ ಉಪಯೋಗಿಸಿದ, ಮತ್ತೆ ಬೇರೆ ಏನು ಆಧಾರ ತರಬೇಕು? ಬೇರೆ ಏನು ತರಲಿಕ್ಕೆ ಆಗ್ತದೆ ಯಾರೇ ಆದ್ರೂ ಕೂಡ. ಕ್ಷಮೆ ಯಾಕೆ ಯಾಚಿಸಬೇಕು? ಕ್ಷಮೆ ಅವರು ಯಾಚಿಸಬೇಕು. ಕೇಂದ್ರ ಸರ್ಕಾರದಲ್ಲಿ ಈಗ ಅಧಿಕಾರದಲ್ಲಿ ಇರುವಂತವರು ಏನು ಚುನಾವಣೆಯಲ್ಲಿ ಮತವನ್ನ ಕದ್ದು ಅಧಿಕಾರಕ್ಕೆ ಬಂದಿದ್ದಾರೆಯೋ ಅವರು ಕ್ಷಮೆ ಯಾಚಿಸಬೇಕು ಮತ್ತು ಈ ಮತ ಕಳ್ಳತನಕ್ಕೆ ಸಹಕಾರ ನೀಡಿದಂತಹ ಚುನಾವಣಾ ಆಯೋಗ ಕ್ಷಮೆಯನ್ನ ಕೇಳಬೇಕಲ್ಲದೆ ರಾಹುಲ್ ಗಾಂಧಿ ಅವರು ಯಾಕಾಗಿ ಕ್ಷಮೆಯನ್ನ ಕೇಳಬೇಕು? ಇದೊಂದು ಅತ್ಯಂತ ಉದ್ದಟತನದ ಮತ್ತು ಅತ್ಯಂತ ನಾಚಿಕೆಗೇಡಿನ ವಿಷಯ, ಚುನಾವಣಾ ಆಯೋಗ ಹೀಗೆ ಮಾತನಾಡ್ತದೆ ಅಂತ. ಇನ್ನು ಬಿಜೆಪಿ ಕೂಡ ಒದ್ದಾಡಿದೆ. ರಾಹುಲ್ ಗಾಂಧಿ ಅವರು ಏನು ಚುನಾವಣಾ ಆಯೋಗದ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ನೋಡಿ, ಪೆಟ್ಟು ಬಿದ್ದದ್ದ ಅವರಿಗೆ, ನೋವಾದದ್ದು ಇವರಿಗೆ ಅನ್ನುವಂಥ ಸ್ಥಿತಿಯಾಗಿದೆ. ಬಿಜೆಪಿ ಅವರು ಕೂಡ ಚಡಪಡಿಸಲಿಕ್ಕೆ ಶುರು ಮಾಡಿದ್ದಾರೆ. ಅವರು ಕೂಡ ಇದರಲ್ಲಿ ಚುನಾವಣಾ ಆಯೋಗ ಯಾವ ರೀತಿ ಮಾತನಾಡಿದೆ ಅದೇ ರೀತಿ ಅವರು ಕೂಡ ಹೇಳಿದ್ದಾರೆ, ಏನು ಆಧಾರ ರಹಿತ, ಸೋಲಿನ ಹತಾಶೆ, ಸಾಂವಿಧಾನಿಕ ಸಂಸ್ಥೆಗಳು ದುರ್ಬಲ ಆಗ್ತದೆ ಅಂತ ಹೇಳ್ತಾರೆ. ಸಾಂವಿಧಾನಿಕ ಸಂಸ್ಥೆ ದುರ್ಬಲ ಆಗಿದೆ ಅಂತಲೇ ಈ ಪ್ರಶ್ನೆಯನ್ನು ಎತ್ತಿದ್ದು. ಚುನಾವಣಾ ಆಯೋಗ ದುರ್ಬಲ ಆಗಿದೆ, ಚುನಾವಣಾ ಆಯೋಗ ಇದರಲ್ಲಿ ಏನು ಅವ್ಯವಹಾರದಲ್ಲಿ ಭಾಗಿಯಾಗಿದೆ ಅಂತಲೇ ಪ್ರಶ್ನೆಯನ್ನು ಎತ್ತಿ ಚುನಾವಣಾ ಆಯೋಗವನ್ನು ಸದೃಢಗೊಳಿಸುವಂತಹ ಪ್ರಯತ್ನದ ಭಾಗವಾಗಿ ಈ ಪ್ರಶ್ನೆಯನ್ನು ಎತ್ತಿದ್ದಾರಲ್ಲದೆ ಅದನ್ನು ದುರ್ಬಲಗೊಳಿಸುವುದಕ್ಕೋಸ್ಕರ ಅಲ್ಲ. ದುರ್ಬಲ ಆದದ್ದು ಸರಿಯಾಗಬೇಕಾದ್ರೆ ಏನಾಗಬೇಕು, ಅದರಲ್ಲಿ ಏನ್ ತಪ್ಪಾಗಿದೆ, ಎಲ್ಲಿ ತಪ್ಪಾಗಿದೆ ಅನ್ನುವುದನ್ನ ತಿಳಿದು ಅದನ್ನ ಸರಿಪಡಿಸಿ ಅದನ್ನ ಸಬಲಗೊಳಿಸಬೇಕಾದಂತ ಕೆಲಸ ಆಗಬೇಕು. ಹಾಗಿದ್ರೆ ಬಿಜೆಪಿಯವರು ಈಗ ಮತ್ತು ಚುನಾವಣಾ ಆಯೋಗದವರು ಹೀಗೆಲ್ಲ ಹೇಳ್ತಾರೆ ಅಂತ ಆದ್ರೆ, ಮೊನ್ನಿನ ದಿವಸ ರಾಹುಲ್ ಗಾಂಧಿಯವರು ಪ್ರದರ್ಶನ ಮಾಡಿದಂತಹ ಮತದಾರರ ಪಟ್ಟಿ ಸುಳ್ಳ.
ಅದನ್ನು ಅವರು ಹೇಳಬೇಕು. ಅಥವಾ ಅವರು ಒಂದು ಇಬ್ಬರು ವ್ಯಕ್ತಿಗಳನ್ನ ಉದಾಹರಣೆಯನ್ನಾಗಿ ಕೊಟ್ಟಿದ್ದಾರೆ. ಈ ವ್ಯಕ್ತಿಗಳು ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಬೂತ್ಗಳಲ್ಲಿ ಇವರಿಗೆ ಮತದಾನ ಇದೆ, ಮತದಾನದ ಹಕ್ಕು ಮತಪಟ್ಟಿಯಲ್ಲಿ ಇದೆ ಅಂತ ಕೊಟ್ಟಿದ್ದಾರೆ. ಹಾಗಿದ್ರೆ ಅವರು ಆ ಉದಾಹರಣೆಗಳು ಸುಳ್ಳೆ? ಅಥವಾ ಒಂದು ಮನೆಯಲ್ಲಿ 80 ಜನ ಇದ್ದಾರೆ, ಒಂದು ಮನೆಯಲ್ಲಿ 65 ಜನ ಇದ್ದಾರೆ ಅನ್ನುವಂತಹ ಅವರು ದಾಖಲೆಯನ್ನು ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಒಂದು ಮನೆಯ ವಿಳಾಸದಲ್ಲಿ 80 ಜನ ಮತದಾರರು ಅಲ್ಲಿ ನೋಂದಾವಣಿಯಾಗಿದ್ದಾರೆ ಅನ್ನುವಂತಹ ವಿಚಾರ ಅದು ಸುಳ್ಳೆ. ಇನ್ನು ಕೆಲವು ಮನೆಗಳಿಗೆ ಮನೆ ಸಂಖ್ಯೆ 0 ಇದೆ, 0. ಅದನ್ನು ಅವರು ಮತದಾರರ ಪಟ್ಟಿಯನ್ನು ಪ್ರದರ್ಶನ ಮಾಡಿ ಏನು LCD ಪರದೆ ಹಾಕಿ ಅದನ್ನು ಝೂಮ್ ಮಾಡಿ ತೋರಿಸಿ ತೋರಿಸಿ ಅದು ಸುಳ್ಳ, ನಾವು ಕಂಡದ್ದು ಸುಳ್ಳ, ಅದರಲ್ಲಿ ಇರುವುದು ಸುಳ್ಳ. ಕೆಲವರಿಗಂತೂ ತಂದೆಯೇ ಇಲ್ಲ ಮತದಾರರ ಪಟ್ಟಿಯಲ್ಲಿ. ಒಬ್ಬೊಂದು ABMDSS AFGHMI ಈ ರೀತಿಯಲ್ಲಿ ಅದರಲ್ಲಿ ಚುನಾವಣಾ ಮತದಾರರ ಪಟ್ಟಿಯಲ್ಲಿ ಹೆಸರುಗಳು ಇರುವುದು ಸುಳ್ಳೆ. ಅಥವಾ 80 ವರ್ಷದ ಒಬ್ಬಳು ಮಹಿಳೆ ಫಾರ್ಮ್ ನಂಬರ್ 6 ಉಪಯೋಗಿಸಿಕೊಂಡು ಮತಪಟ್ಟಿಗೆ ಸೇರ್ಪಡೆ ಆದದ್ದು ಸುಳ್ಳ. ಅಥವಾ ಮೊನ್ನೆ ನಡೆದ ಮಹಾರಾಷ್ಟ್ರ ಚುನಾವಣೆಯಲ್ಲಿ 5 ವರ್ಷದ ಒಟ್ಟು ಅವಧಿಯಲ್ಲಿ ಒಂದು ವಿಧಾನಸಭಾ ಚುನಾವಣೆಯಿಂದ ಇನ್ನೊಂದು ವಿಧಾನಸಭಾ ಚುನಾವಣೆಯ 5 ವರ್ಷಗಳ ಅವಧಿಯಲ್ಲಿ 32 ಲಕ್ಷ ಮತಗಳು ಸೇರ್ಪಡೆ ಆಗಿರ್ತದೆ ಒಟ್ಟು ರಾಜ್ಯದಲ್ಲಿ 32 ಲಕ್ಷ. ಆದರೆ 6 ತಿಂಗಳ ಅವಧಿ ಅಂದ್ರೆ ವಿಧಾನಸಭಾ ಚುನಾವಣೆಯಿಂದ ಲೋಕಸಭಾ ಚುನಾವಣೆಯ ನಡುವಿನ 6 ತಿಂಗಳ ಅವಧಿಯಲ್ಲಿ 48 ಲಕ್ಷ ಮತಗಳು ಸೇರ್ಪಡೆ ಆದದ್ದು ಸುಳ್ಳ. ಈಗ ಇವರು ಇದನ್ನೆಲ್ಲ ಸುಳ್ಳು ಅಂತ ಹೇಳಬೇಕಲ್ಲ, ಇವರು ಯಾವುದನ್ನು ಹೇಳುವುದಿಲ್ಲ. ಇವರು ಏನ್ ಹೇಳ್ತಾರೆ, ಬಿಜೆಪಿ ಅವರು ಏನ್ ಹೇಳ್ತಾರೆ, ನೀವು ಚುನಾವಣಾ ಆಯೋಗಕ್ಕೆ ದೂರು ಕೊಡಿ. ಒಳ್ಳೆ ಕತೆ ಇದು. ಒಬ್ಬರು ಕದ್ದಿದ್ದಾರೆ ಅಂತ ಆದ್ರೆ ಆ ಕಳ್ಳನ ಮೇಲೆ ಅದೇ ಕಳ್ಳನಿಗೆ ದೂರು ಕೊಡ್ಲಿಕ್ಕೆ ಆಗ್ತದೆ. ಈಗ ಮತಕಳ್ಳತನವನ್ನು ಮಾಡಿದವರು ಯಾರು? ಬಿಜೆಪಿ ಮತ್ತು ಚುನಾವಣಾ ಆಯೋಗ ಶಾಮೀಲಾಗಿ ಈ ಮತಗಳ್ಳತನವನ್ನು ಮಾಡಿದೆ ಅನ್ನುವುದು ರಾಹುಲ್ ಗಾಂಧಿ ಅವರ ಆರೋಪ. ಈ ಆರೋಪಕ್ಕೆ ದೂರು ಯಾರಿಗೆ ಕೊಡಬೇಕಾಗಿದ್ರೆ? ಕಳ್ಳನಿಗೆ ದೂರು ಕೊಡುವುದಾಗಿದ್ರೆ ಕಳ್ಳನಿಗೆ ದೂರು ಕೊಡಿ ಅಂತ ಹೇಳುವ ಇವರು ಏನಿದೆ ಅಂದ್ರೆ ಅರ್ಥ ಏನು? ಇದು ಜನರನ್ನು ತಪ್ಪು ದಾರಿಗೆ ಎಳೆಯುವ ಕೆಲಸ ಅಲ್ಲದೆ ಬೇರೆ ಏನೂ ಅಲ್ಲ. ಯಾರು ತನಿಖೆ ಮಾಡಬೇಕು? 100ಕ್ಕೆ 100ರಷ್ಟು. ಈಗ ನಂಬಿಕೆ ಎಲ್ಲರ ಮೇಲೆ ಹೋಗುವ ಹಂತದಲ್ಲಿದೆ. CBI ನಮಗೆ ಗೊತ್ತುಂಟು ಹೇಗೆ ದುರುಪಯೋಗ ಆಗ್ತಾ ಇದೆ, ED ಹೇಗೆ ದುರುಪಯೋಗ ಆಗ್ತಾ ಇದೆ, ಚುನಾವಣಾ ಆಯೋಗ ಹೇಗೆ ದುರುಪಯೋಗ ಆಯಿತು ಅಂದ್ರೆ ಯಾವ ಸಂಸ್ಥೆಯನ್ನು ನಂಬಬೇಕು?
ಸ್ವತಂತ್ರವಾಗಿ ತನಿಖೆ ಮಾಡಬಲ್ಲ 100ಕ್ಕೆ 100ರಷ್ಟು ಶುದ್ಧ ಹಸ್ತವಾಗಿರುವಂತಹ ತನಿಖೆ ನಡೆದರೆ ಮಾತ್ರ ಇದನ್ನು ನಮಗೆ ಹೊರಗೆ ಎಳಿಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಯಾರಿಗೆ ದೂರು ಕೊಡಬೇಕು ಅನ್ನುವುದನ್ನು ದೂರುದಾರರು ತೀರ್ಮಾನ ಮಾಡಬೇಕು. ಯಾವಾಗ ದೂರು ಕೊಡಬೇಕು ಅನ್ನುವುದನ್ನು ಕೂಡ ದೂರುದಾರರೇ ತೀರ್ಮಾನ ಮಾಡಬೇಕು. ಈಗ ಮೊದಲ ಹಂತದಲ್ಲಿ ಇದೆ ವಿಚಾರವನ್ನು ಜನರ ಮುಂದೆ ಇಟ್ಟಿದೆ. ಚುನಾವಣಾ ಆಯೋಗವಾಗಲಿ ಅಥವಾ ಬಿಜೆಪಿ ಆಗಲಿ ಇದನ್ನು ಅಷ್ಟು ಸುಲಭದಲ್ಲಿ ತಳ್ಳಿ ಹಾಕಲಿಕ್ಕೆ ಆಗುವುದಿಲ್ಲ. ಇನ್ನು ನೋಡಿ, ಕೆಲವರು ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ, ಬಿಜೆಪಿ ಅವರು ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ, ಕೆಲವು ಪತ್ರಿಕೆಗಳು ಕೂಡ ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ. ನೋಡು ನೋಡು ಏನು ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ ನೋಡಿ. 11,965 ನಕಲಿ ಮತದಾರರು ಇದ್ದಾರೆ ಅನ್ನುವುದು ಆರೋಪ. ಅದರಲ್ಲಿ ಒಬ್ಬನ ಹೆಸರು ಗುರುಕಿರತ್ ಸಿಂಗ್ ಡೆಂಗ್ ಅಂತ. ಇವನ ಎಲ್ಲ ವಿವರಗಳನ್ನು ಕೂಡ ರಾಹುಲ್ ಗಾಂಧಿಯವರು ಪತ್ರಿಕಾಗೋಷ್ಠಿಯಲ್ಲಿ ಕೊಟ್ಟಿದ್ದಾರೆ. ಇನ್ನೊಬ್ಬರು ಆದಿತ್ಯ ಶ್ರೀವಾಸ್ತವ ಅನ್ನುವಂತ ಹೇಳುವರು. ಇವರಿಗೆ ಮುಂಬೈಯಲ್ಲಿ ಓಟಿದೆ, ಲಕ್ನೋದಲ್ಲಿ ಓಟಿದೆ, ವಾರಣಾಸಿಯಲ್ಲಿ ಓಟಿದೆ, ಬೆಂಗಳೂರಿನಲ್ಲಿ ಓಟಿದೆ. ಅವರಿಗೆ ಕೂಡ ಗುರುಕಿರತ್ ಸಿಂಗ್ಗೆ ಕೂಡ ಬೇರೆ ಬೇರೆ ಜಾಗಗಳಲ್ಲಿ ಓಟಿದೆ. ಇದನ್ನ ಫ್ಯಾಕ್ಟ್ ಚೆಕ್ ಮಾಡಬೇಕು. ಯಾರು ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ? ಇದನ್ನು ಮೊದಲಿಗೆ ಅರವಿಂದ ಲಿಂಬಾವಳಿ ಅವರೇ, ಬಿಜೆಪಿಯ ನಾಯಕರಾದ ಅವರೇ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ನಾನು ಫ್ಯಾಕ್ಟ್ ಚೆಕ್ ಮಾಡಿದ್ದೇನೆ. ಅವ್ರೇನು ಹೇಳ್ತಾರೆ? ಅವ್ರು ಹೇಳ್ತಾರೆ, ಹೌದು, ಗುರುಕಿರತ್ ಸಿಂಗ್ ಡೆಂಗಿಗೆ ಬೊಂಬೈಯಲ್ಲಿ ವೋಟ್ ಉಂಟು, ವಾರಣಾಸಿಯಲ್ಲಿ ವೋಟ್ ಉಂಟು, ಲಕ್ನೋದ ಮತಪಟ್ಟಿಯಲ್ಲಿ ವೋಟ್ ಉಂಟು, ಬೆಂಗಳೂರಿನ ಮತಪಟ್ಟಿಯಲ್ಲಿ ವೋಟು ಇದೆ ಅನ್ನುವುದನ್ನು ಅವರು ಕೂಡ ಒಪ್ಪಿಕೊಳ್ತಾರೆ. ಒಪ್ಪಿಕೊಳ್ಳುವಾಗ ಅವ್ರೇನ್ ಹೇಳ್ತಾರೆ, ಅವನಿಗೆ MBA ಆಗಿತ್ತು, ಅವ ಬೊಂಬಾಯಿಯಲ್ಲಿ ಕೆಲಸದಲ್ಲಿದ್ದ, ಅಲ್ಲಿ ವೋಟರ್ ಲಿಸ್ಟಿಗೆ ಹೆಸರು ಬಿತ್ತು, ಆಮೇಲೆ ಅವ ವಾರಣಾಸಿಗೆ ಹೋದ, ಅಲ್ಲಿ ವೋಟರ್ ಲಿಸ್ಟಿಗೆ ಹೆಸರು ಬಿತ್ತು, ಆಮೇಲೆ ಅವ ಲಕ್ನೋಗೆ ಹೋದ, ಅಲ್ಲಿ ವೋಟರ್ ಲಿಸ್ಟ್ ಅಲ್ಲಿ ಹೆಸರು ಬಂತು, ಬೆಂಗಳೂರಿಗೆ ಹೋದ, ಬಂದ, ಬೆಂಗಳೂರಿನಲ್ಲಿ ವೋಟರ್ ಲಿಸ್ಟ್ ಅಲ್ಲಿ ಹೆಸರು ಬಂತು. ತಪ್ಪೇನು 5 ಕಡೆ 4 ಕಡೆ ವೋಟರ್ ಲಿಸ್ಟ್ ಅಲ್ಲಿ ಹೆಸರಿದ್ರೆ ಅಂತ. ನೋಡಿ, ಎಷ್ಟು ಸುಲಭದಲ್ಲಿ ಜನರ ಕಣ್ಣಿಗೆ ಮಣ್ಣನ್ನು ಎರಚುತ್ತಾರೆ, ಮಂಗ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಬೂತಿನ ಮತದಾರರ ಪಟ್ಟಿಯಲ್ಲಿ ಇರುವಂತ ಹೆಸರನ್ನ ಇನ್ನೊಂದು ಬೂತಿನ ಮತದಾರರ ಪಟ್ಟಿಗೆ ಅವನು ಮೈಗ್ರೇಟ್ ಆಗಬೇಕಾದ್ರೆ ಇಲ್ಲಿ ಅದು ಡಿಲೀಟ್ ಆಗಬೇಕು. ಇದು ಡಿಲೀಟ್ ಆದ ನಂತರ ಒಂದು ಬೂತಿಂದ ಇನ್ನೊಂದು ಬೂತಿಗೆ ಮತ ಪಯಣಿಸ್ತದೆ. ಅದು ಹೊರತು ಅಲ್ಲಿ ಹೋಗಿ ಅಲ್ಲಿಯೂ ಇಲ್ಲಿ ಹೋಗಿ ಇಲ್ಲಿಯೂ ಇಡ್ಲಿಕ್ಕೆ ಎಂತದು ಸಂತೆಯಲ್ಲಿ ಮಾರ್ಕೆಟೆ ಅದು? ಅದು ಎಂತದು ಬೆಕ್ಕು ಮರಿ ಇಟ್ಟು ಒಂದು ದಿವಸಕ್ಕೆ ಒಂದು ಕಡೆಯಲ್ಲಿ ಮರಿಯನ್ನು ತಗೊಂಡೋಗಿ ಇಟ್ಟಾಗೆ ದಿನಕ್ಕೊಂದು ಬೂತಿನಲ್ಲಿ ಒಬ್ಬನಿಗೆ ಹೆಸರು ಸೇರಿಸ್ಲಿಕ್ಕೆ ಆಗ್ತದ?
ಏನು ಚುನಾವಣಾ ಆಯೋಗದಲ್ಲಿ ಏನು ಇಲ್ವಾ, ಅದಕ್ಕೆ ವ್ಯವಸ್ಥೆ ಇಲ್ವಾ? ಒಂದು ಕಡೆ ಡಿಲೀಟ್ ಆಗಬೇಕು, ಇನ್ನೊಂದು ಕಡೆ ಸೇರ್ಪಡೆ ಆಗಬೇಕು. ಡಿಲೀಟ್ ಆದ ಫಾರ್ಮ್ ಅನ್ನು ತಕೊಂಡೋಗಿ ಅಲ್ಲಿ ಸಬ್ಮಿಟ್ ಮಾಡಬೇಕು, ಅಥವಾ ಅಲ್ಲಿ ಸೇರ್ಪಡೆ ಆಗುವಾಗ ಇವತ್ತು ತಂತ್ರಜ್ಞಾನ ಎಷ್ಟು ಬೆಳೆದಿದೆ, ಆಟೋಮೆಟಿಕ್ ಆಗಿ ಇಲ್ಲಿ ಡಿಲೀಟ್ ಆಗ್ತದೆ. ನಾನು ಕೂಡ ನನ್ನ ಮತದಾರರ ನಾನು ವಾಸ್ತವ್ಯವನ್ನು ಬದಲಾವಣೆ ಮಾಡಿದ್ದೇನೆ. ನಾನು ಮೊದಲು ಕೊಳ್ತಿಗೆ ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ದೆ. ಕಳೆದ ಒಂದು ವರ್ಷದ ಈಚೆಗೆ ನಾನು ಪುತ್ತೂರಿನಲ್ಲಿ ವಾಸ ಮಾಡ್ತಾ ಇದ್ದೇನೆ. ನಾನು ಕೂಡ ಇಲ್ಲಿಂದ ಕೊಳ್ತಿಗೆಯ ನನ್ನ ಬೂತಿನಿಂದ ನೆಲ್ಲಿಕಟ್ಟೆಯ ಬೂತಿಗೆ ನನ್ನ ಹೆಸರನ್ನ ಬದಲಾಯಿಸಿದ್ದೇನೆ. ಈಗ ನೀವು ಹೋಗಿ ಹುಡುಕಬೇಕು. ಕೊಳ್ತಿಗೆಯ 220ನೇ ಬೂತ್ ಸಂಖ್ಯೆಯಲ್ಲಿ ಆ ಮತದಾರರ ಪಟ್ಟಿಯಲ್ಲಿ ನನ್ನ ಹೆಸರಿದೆಯಾ ಅಂತ. ಇಲ್ಲ, ಅಲ್ಲಿ ಡಿಲೀಟ್ ಆಗಿದೆ, ಡಿಲೀಟ್ ಆಗ್ತದೆ. ಹಾಗಿದ್ರೆ ಹೀಗೆ ಅಲ್ಲಿಯೂ ಇದ್ದ, ಇಲ್ಲಿಯೂ ಇದ್ದ, ಆಚೆಯಲ್ಲಿಯೂ ಇದ್ದ, ಇನ್ನೊಬ್ಬ ಏನು ಅರವಿಂದ ಶ್ರೀವಾಸ್ತವ, ಅವನ ಬಗ್ಗೆ ಇದೇ ಕಥೆ ಹೇಳ್ತಾರೆ. ಅವ ಅಲ್ಲಿದ್ದ, ಇಲ್ಲಿದ್ದ, ಬೆಂಗಳೂರಿಗೆ ಬಂದ, ಬೆಂಗಳೂರಿಗೆ ಮನೆ ಬಂದು ವಾಸ್ತವ್ಯ ಬದಲಾವಣೆ ಮಾಡಿದ, ಆ ಬೂತಲ್ಲಿ ಉಂಟು, ಈ ಬೂತ್ ಎಲ್ಲವೂ ಇವರಿಗೆ ಬೇಕಾದಲ್ಲೆಲ್ಲ ಬೂತಲ್ಲಿ ಇವರು ಓಟನ್ನು ಇಟ್ಟುಕೊಂಡು ಬದಲಾಯಿಸುವುದಾದ್ರೆ ಅದು ಕೂಡ ತಪ್ಪಲ್ಲ. ಹಾಗಿದ್ರೆ ಇದು ಏನು ಅರ್ಥ ಆಗ್ತದೆ ಅಂತ ಹೇಳಿದ್ರೆ ಬಿಜೆಪಿಯವರು ತಿಪ್ಪೆ ಸಾರಿಸುವ, ಮುಖ ಉಳಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ. ಎರಡನೇದು, ಒಂದು ವಿಳಾಸದಲ್ಲಿ 80 ಜನ ಮತದಾರರಿದ್ದಾರೆ. 2-3 ಉದಾಹರಣೆಗಳನ್ನು ರಾಹುಲ್ ಗಾಂಧಿ ಅವರು ಕೊಟ್ಟಿದ್ದಾರೆ. ಇದನ್ನ ಪೇಪರ್ನವರು ಅದನ್ನ ಸತ್ಯಾನ್ವೇಷಣೆ ಮಾಡಿದ್ದಾರೆ, ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ. ಅದನ್ನ ಬಿಜೆಪಿಯವರು ಕೂಡ ಅವರೇ ಹೇಳಿದ ಹಾಗೆ ಫ್ಯಾಕ್ಟ್ ಚೆಕ್ ಮಾಡಿದಾರಂತೆ. ಇಬ್ಬರು ಅಲ್ಲಿ ಹೋಗಿದ್ದಾರೆ. ಇಂಡಿಯಾ ಟುಡೇ ಪತ್ರಿಕೆಯವರು ಮುನಿರೆಡ್ಡಿ ಗಾರ್ಡನ್, ನಮ್ಮ ಇದು ಇದೆಲ್ಲ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಮುನಿರೆಡ್ಡಿ ಗಾರ್ಡನ್ ಅನ್ನುವಂತಹ ಪ್ರದೇಶದಲ್ಲಿರುವ ಒಂದು 35 ನಂಬರ್ದ ಮನೆಗೆ ಇಂಡಿಯಾ ಟುಡೇ ಅವರು, ಟಿವಿ ಅವರು ಹೋಗಿ ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ. ಕೇವಲ 2 ಅಥವಾ 3 ಜನ ಮಾತ್ರ ವಾಸ ಮಾಡಲಿಕ್ಕೆ ಸಾಧ್ಯ ಇರುವಂತಹ ಒಂದು ಮನೆ, ಆ ಮನೆಯಲ್ಲಿ ಒಬ್ಬ ವಾಸ ಆಗಿದ್ದಾನೆ. ಆ ಮನೆಯ ಓನರ್ ಬಿಜೆಪಿಯ ವೋಟರ್ ಅಂತ ಅವನೇ ಮಾತಿನಲ್ಲಿ ಒಪ್ಪಿಕೊಳ್ತಾ ಇದ್ದಾನೆ. ಈ ಮನೆಯಲ್ಲಿ 80 ಜನರ, ಈ ಮನೆಯ ವಿಳಾಸದಲ್ಲಿ 80 ಜನರ ಹೆಸರು ಮತದಾರರ ಪಟ್ಟಿಯಲ್ಲಿದೆ. ಇದನ್ನು ಇಂಡಿಯಾ ಟುಡೇ ಅವರು ಹೇಳ್ತಾರೆ, there are grounds, ಏನು ಅದರಲ್ಲಿ ವಾಸ್ತವಾಂಶಗಳು ಇದೆ ರಾಹುಲ್ ಗಾಂಧಿ ಅವರು ಮಾಡಿದ ಆರೋಪದಲ್ಲಿ ಅಂತ ಇಂಡಿಯಾ ಟುಡೇ ಅವರು ಅವರ ವರದಿಯಲ್ಲಿ ಹೇಳ್ತಾರೆ. ಬಿಜೆಪಿ ಅವರು ಹೇಳುವುದೇ ಬೇರೆ. ಅಲ್ಲಿ ಒಬ್ಬನೇ ಇರುವುದು, ಅಲ್ಲಿ ತುಂಬಾ ಜನ ಇಲ್ಲ. ನಾವು ಹೇಳಿದ್ದು ಅದನ್ನೇ, ಅಲ್ಲಿ ಒಬ್ಬನೇ ಇರುವುದು. ಆದ್ರೂ 80 ಜನರ ಓಟ್ ಆ ಅಡ್ರೆಸ್ ನಲ್ಲಿ ಹೇಗೆ ಬಂತು ನೋಡಿ. ಇವರು ಅರವಿಂದ ಲಿಂಬಾವಳಿ ಅವರಾಗ್ಲಿ ಬಿಜೆಪಿ ಅವರಾಗ್ಲಿ ಏನು ವಾದವನ್ನು ಮುಂದೆ ಇಡ್ತಾ ಇದ್ದಾರೆ, ಆ ವಾದ ರಾಹುಲ್ ಗಾಂಧಿ ಅವರು ಮಾಡಿದಂತಹ ಆರೋಪವನ್ನ ಪುಷ್ಟೀಕರಿಸ್ತಾ ಇದೆ. ಅಲ್ಲಿ ಯಾರು ಇಲ್ಲ ಅಂತಲೂ ಹೇಳುವುದು, ವೋಟರ್ ಲಿಸ್ಟ್ ನಲ್ಲಿ ಹೆಸರಿಲ್ಲ ಅಂತ ಹೇಳುವುದಿಲ್ಲ ಅವರು.
ಅವರು 80 ಜನ ವೋಟ್ ಮಾಡಿದಾರ.
ಅದು ಇನ್ನು ಚುನಾವಣಾ ಆಯೋಗ ಹೇಳಬೇಕು.
ಹಿಂದೆ
ಅದು
ಮಿಷನ್ ಸರಿ ಇಲ್ಲ ಅಂತ ಆರೋಪ
ಹೌದು.
ನಿಮ್ಮದೇ.
ಹೌದು, ಈಗ ಬಟ ಬಯಲಾಗಿದೆ ನೋಡಿ.
ಈಗ ವೋಟರ್ ಲಿಸ್ಟ್.